ಬೇಕೇ ಬೇಕು. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತೊಗರಿ ದರ ದಿಢೀರ್ನೆ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ತೊಗರಿ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು.
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪನಂತೆ ಸರ್ಕಾರ.
ಎಲ್ಲಿವರೆಗೆ ಹೋರಾಟ? ಅದಕ್ಕಾಗಿ ಹೋರಾಟ. ಏನೇ ಬರಲು, ಏನೇ ಬರಲು, ಬೆಕ್ಕೆ ಬೆಕ್ಕು, ಬೆಕ್ಕು, ಬೆಕ್ಕೆ ಬೆಕ್ಕು. ಎಲ್ಲಿವರೆಗೆ ಹೋರಾಟ? ಅದಕ್ಕಾಗಿ ಹೋರಾಟ. ಏನೇ ಬರಲು, ಏನೇ ಬರಲು. ಜೈ ಜವಾನ್, ಜೈ ಜವಾನ್.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ತೊಗರಿ ದರವನ್ನು ದಿಢೀರ್ನೆ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಪ್ರತಿ ಕ್ವಿಂಟಲ್ ತೊಗರಿ ಹನ್ನೆರಡು ಸಾವಿರ ರೂಪಾಯಿ ದರ ನಿಗದಿ ಮಾಡಲೇಬೇಕು. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಹನ್ನೆರಡು ಸಾವಿರ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ತೊಗರಿ ದರ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ಅಲ್ಲಿಯವರೆಗೆ ಹೋರಾಟ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅದಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಏನೇ ಬರಲು, ಏನೇ ಬರಲು. ಜೈ ಜವಾನ್, ಜೈ ಜವಾನ್. ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ರೈತ ಕಾರ್ಮಿಕರಿಗೆ, ನೇಗಿಲ ಯೋಗಿಗೆ, ಅನ್ನದಾತನಿಗೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು.
ಹಾಗೂ ಸದಾ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತು ಯಾವುದೇ ಹೋರಾಟಕ್ಕೆ ಚಿತಿ ಬರದಂತೆ ಕಾನೂನು ಸುವ್ಯವಸ್ಥೆ ಕಾಪಾಡತಕ್ಕಂಥ ಯಾವತ್ತು ಪೊಲೀಸ್ ಇಲಾಖೆ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಹಾಗೂ ಈ ನಮ್ಮ ಹೋರಾಟವನ್ನ ಇವತ್ತಲ್ಲ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ನಮ್ಮ ಹೋರಾಟದ ತಿರುಳನ್ನ, ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕಾರ್ಯವನ್ನ ಎಲ್ಲ ಮಾಧ್ಯಮದ, ದೃಶ್ಯ ಮಾಧ್ಯಮದ ಮಿತ್ರರಿರ್ಬೋದು ಮಾಡಬೇಕು. ಪ್ರತಿ ರೈತನಿಗೆ ಇವತ್ತು ನಲವತ್ತೈದು ಕ್ವಿಂಟಲ್ ತಿಳ್ಕೊಂಡು ಇವತ್ತು ಹೇಳಿದ್ರು, ನಲವತ್ತೈದು ಕ್ವಿಂಟಲ್ ಯಾಕ? ಮುಂದವ ಐದು ಕ್ವಿಂಟಲ್ ಹೆಚ್ಚಿಗೆ ಬೆಳೆದಿದ್ದ, ಐವತ್ತು ಕ್ವಿಂಟಲ್ ಬೆಳೆದಿದ್ದ, ನೂರು ಕ್ವಿಂಟಲ್ ಬೆಳೆದಂತ ರೈತ ಎಲ್ಲಿ ಕೊಡ್ಬೇಕು?
ಇವತ್ತು ಹೊರಗಡೆ ಎಂಟು ಸಾವಿರ ರೂಪಾಯಿ ಇಲ್ಲಿಗೆ ಯಾಕೆ ಕೊಡ್ತಾರೆ ನಿಮಗ? ಇವತ್ತು ಯಾವುದೇ ಇವತ್ತ ಆ ಕೃಷಿ ಇಲಾಖೆ ಕೊಡ್ಬೇಕಾದ್ರೆ ಕೊಡಂಗಿಲ್ಲ, ಯಾರ ರೈತರು ಕೊಡೋದಿಲ್ಲ. ಇಲ್ಲಿ ಹೊರಗಡೆ ಒಂದು ಐನೂರು ರೂಪಾಯಿ ಹೆಚ್ಚಿತ್ತಂದ್ರ ನಿಮ್ಮಲ್ಲಿ ಯಾರೂ ಬರಂಗಿಲ್ಲ ಸರ್ಕಾರಕ್ಕೆ. ಇದು ಉದ್ದೇಶಪೂರ್ವಕವಾಗಿ ಹೇಳ್ಕೊಳ್ಳಿ ಮಾತ್ರ ನೀವು ಇವತ್ತ ಘೋಷಣೆ ಮಾಡಿದ್ರಿ. ಆ ಕಾರಣಕ್ಕಾಗಿ ಇವೆಲ್ಲ ಮೊಸಳೆ ಕಣ್ಣೂರ ಸುರಿಸೋದನ್ನ ಬಿಡ್ರಿ. ರೈತರಿಗೆ ಅರ್ಥ ಆಗ್ತಾ ಇದೆ ನಿಮ್ಮ ಆಡಳಿತ ಯಾವ ರೀತಿ ಮಾಡ್ತೀರಿ, ನಿಮ್ಮ ರೈತರ ಮೇಲೆ ಎಷ್ಟೊಂದು ಕಳಕಳಿ ಅನ್ನೋ ಬಗ್ಗೆ ಈ ದೇಶದ ರೈತರಿಗೆ ಅರ್ಥ ಆಗಿದೆ. ಇನ್ನು ನಿಮಗ ಅಧಿಕಾರದಲ್ಲಿ ಉಳಿದು ಬಹಳ ದಿವಸ ಇಲ್ಲ. ಇನ್ನ ಶೀಘ್ರದಲ್ಲಿ ನಿಮ್ಮ ಪತನ ಆಗಿ ಹೋಗ್ತೀರಿ ರೈತರ ವಿರೋಧ ಕಟ್ಕೊಂಡ್ರ. ಆ ಕೂಡಲೇ ಏನ್ ನೀವು ರೈತ ವಿರೋಧಿ ಅನುಸರಿಸ್ತಾ ಇದ್ದೀರಿ ನೀತಿಯನ್ನು ಅದನ್ನು ಬಿಡಬೇಕು. ಪ್ರತಿ ಕ್ವಿಂಟಲ್ ತೊಗರಿಗೆ ಯಾವುದೇ ಮುಲಾಜಿಲ್ಲದೆ ಹನ್ನೆರಡು ಸಾವಿರ ರೂಪಾಯಿ ದರವನ್ನು ನಿಗದಿಪಡಿಸಬೇಕು ಮತ್ತು ರೈತ ಎಷ್ಟು ಬೆದರ್ತಾನೋ ಅಷ್ಟು ತೊಗರಿಯನ್ನ ಖರೀದಿ ಮಾಡಬೇಕು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಇವತ್ತು ನಾವು ಜಂಟಿ ಹೋರಾಟ ಮಾಡಿ ಈ ತೊಗರಿಯನ್ನ ತಂದು ಇವತ್ತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ನಾವು ಹಾಕಿದೆವು. ಅಂದ್ರೆ ಸರ್ಕಾರಕ್ಕ ತೋರ್ಸಾಕ ನಾವು, ಅಂದ್ರೆ ರೈತರು ಇಲ್ಲಿ ತೊಗರಿಯನ್ನು ತಂದಿದೇವಪ್ಪ, ಇದು ಏನ್ ಬೀದಿ ಚೆಲ್ಲೋನ ಹೆಂಗೆ ಅಂತಕ್ಕಂಥದ್ದು ಒಂದು ನಾವು ತ- ತಂದಿದ್ದೇವೆ. ಆ ಕಾರಣಕ್ಕಾಗಿ ಮಾನ್ಯ ಪ್ರಧಾನಿಯವರೇ, ನೀವು ರೈತರ ಬಗ್ಗೆ ಕಳಕಳಿ ಇತ್ತಂದ್ರೆ, ರೈತರನ್ನ ಉಂಟಿದ್ರೆ ಕೂಡಲೇ ತೊಗರಿಗೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ಘೋಷಣೆ.
Audio Jungle.